ಕುಮಾರಣ್ಣ, ನಿನ್ನ ಹಣೆಯಲ್ಲಿ ಇದು ಬರೀಲಿಲ್ಲ. ಯಡಿಯೂರಪ್ಪನವರೇ, ನಿಮ್ಮ ಮನೇಲಿ ಬರೀಲಿಲ್ಲ. ಅಶೋಕ್ ಅಶೋಕಣ್ಣ ನಿನ್ ಕೈಲಿ ದಮ್ಮಿಲ್ಲ. ಆ ವಿಜೇಂದ್ರ ವಿಜೇಂದ್ರ ಅಣ್ಣ ಅಣ್ಣ ಇವಾಗ ವಿಜೇಂದ್ರ ಬೇಡ. ಇವತ್ತು ಒಂದು ತಿಳ್ಕೊಳ್ಳಿ, ಈ ಪಾದಯಾತ್ರೆ ಮಾಡ್ತಾ ಇರೋದು ನನ್ನ ವಿರುದ್ಧ ಅಲ್ಲ, ಸಿದ್ದರಾಮಯ್ಯನ ವಿರುದ್ಧ ಅಲ್ಲ. ಈ ರಾಜ್ಯದ ಬಡ ಜನತೆ ಕಾಂಗ್ರೆಸ್ಗೆ ನಲವತ್ಮೂರು ಪರ್ಸೆಂಟ್ ವೋಟ್ ಕೊಟ್ಟು ನೂರ ಮೂವತ್ತಾರು ಸೀಟ್ ಗೆಲ್ಸಿದ್ರಿ. ಈ ಜಿಲ್ಲೆಯಲ್ಲಿ ಏಳು ಜನ ಶಾಸಕರನ್ನು ಗೆಲ್ಸಿದ್ರಿ. ಈ ಬಡವರಿಗೋಸ್ಕರ ಐದು ಗ್ಯಾರಂಟಿ ಕೊಟ್ಟು ಐದು ಗ್ಯಾರಂಟಿಯನ್ನ ನಿಲ್ಲಿಸಲಿಕ್ಕೆ ಒಂದು ಹುನ್ನಾರವನ್ನ ಮಾಡಿ ಈ ಸರ್ಕಾರವನ್ನ ತೆಗಿಲಿಕ್ಕೆ ಹೊರಟಿದ್ದಾರೆ. ಕುಮಾರಣ್ಣ, ನಿನ್ನ ಹಣೆಯಲ್ಲಿ ಇದು ಬರೀಲಿಲ್ಲ. ಯಡಿಯೂರಪ್ಪನವರೇ, ನಿಮ್ಮ ಮನೇಲಿ ಬರೀಲಿಲ್ಲ. ಅಶೋಕ್ ಅಶೋಕಣ್ಣ ನಿನ್ ಕೈಲಿ ದಮ್ಮಿಲ್ಲ. ಆ ವಿಜೇಂದ್ರ ವಿಜೇಂದ್ರ ಅಣ್ಣ ಅಣ್ಣ ಇವಾಗ ವಿಜೇಂದ್ರ ಬೇಡ. ಏನೋ ಕಾಂಗ್ರೆಸ್ ಪಕ್ಷದ ಭಿಕ್ಷೆಯಿಂದ ನಾವು ಯಾರೊಬ್ಬ ನಾಗರಾಜ್ ಗೌಡ ಅನ್ನೋ ಟಿಕೆಟ್ ಕೊಟ್ಟಿದ್ರೆ ನೀನ್ ಅಸೆಂಬ್ಲಿಗೆ ಬರ್ತಿರ್ಲಿಲ್ಲ. ಇದನ್ನ ಗಮನದಲ್ಲಿಟ್ಕೋ. ಅದ್ ಬಿಟ್ಬಿಟ್ಟು ಏನ್ ಭ್ರಷ್ಟಾಚಾರದ ಪಿತಾಮಹ ಅಂತೆ. ಆ ನಾನ್ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ವಿಜೇಂದ್ರ, ನಿನ್ನ ತಂದೆ ಯಾರಿಗೋಸ್ಕರ ರಾಜೀನಾಮೆ ಕೊಟ್ರು? ಸುಪ್ರೀಂ ಕೋರ್ಟ್ ಅಲ್ಲಿ ಏನಿದೆ? ಏನು ಇವತ್ತು ದುಬೈಗೆ ಸ್ಪೆಷಲ್ ಫ್ಲೈಟ್ ಅಲ್ಲಿ ಹೋಗಿ ಅಕೌಂಟ್ ಓಪನ್ ಮಾಡ್ತಲ್ಲ ನಮ್ಮ ಬ್ಯಾಂಕು, ಯಾವ ಬ್ಯಾಂಕು? ಲಕ್ಷ್ಮೀ ವಿಲಾಸ್ ಬ್ಯಾಂಕ್. ಕೋಟಿ ಗಟ್ಟಲೆ ಹಣ ಟ್ರಾನ್ಸ್ಫರ್ ಆಯ್ತಲ್ಲ, ಇನ್ನ ಯಾಕೆ ನಿಮ್ ಸರ್ಕಾರ ನಿನ್ನ ಮೇಲೆ ಇನ್ನ ತನಿಖೆ ಮಾಡಿಸಿಲ್ಲ? ಯಾಕೆ ರಾಜೀನಾಮೆ ಕೊಡ್ಸಿದ್ರು? ಇನ್ನ ಯಾಕೆ ಹಂಗೆ ಇದೆ? ತಂಗಿ ಮಕ್ಕಳು, ಬೇರೆ ಬೇರೆ ಮಕ್ಕಳು ಎಲ್ಲ ಕೂಡ ಕುಟುಂಬದವರು ನೆಂಟ್ರಿಷ್ಟ್ರು ನಡೀತಲ್ಲ. ನಾನ್ ಬಿಚ್ಚಿ ಹೇಳ, ಈಗ ಬೇಡ, ಸರಿಯಾದ ಸಂದರ್ಭದಲ್ಲಿ ಅಸೆಂಬ್ಲಿಲೇ ಮಾತಾಡೋಣ. ಇವೆಲ್ಲ ಅಸೆಂಬ್ಲಿ ಚರ್ಚೆ ಆಗ್ಬೇಕು, ದಾಖಲೆಗಿರ್ಬೇಕು. ಕುಮಾರಸ್ವಾಮಿ, ನನ್ನ ಕುಟುಂಬದ ಬಗ್ಗೆ ನಾನು ಮಾತಾಡ್ಲಿ ಅಂತಾನೆ ನಿನ್ನ ಬಗ್ಗೆ ಮಾತಾಡ್ಕೊಂಡ್ ಬರ್ತಾ ಇದ್ದೀನಿ. ನಾನು ರೆಡಿ ಇದ್ದೀನಿ. ನಿಮ್ಮ ಅತ್ತೆ ಬಗ್ಗೆ ನಾನು ಮಾತಾಡೋದಿಲ್ಲ. ನಿಮ್ಮ ಅತ್ತೆ ಕೆ ಡಿ ಬಿ ಭೂಮಿ, ನಮ್ಮ ಅಕ್ಕಂದು ಸೈಟ್ ಒಂದು, ನಾನು ಮಾತಾಡಕ್ ಹೋಗುದಿಲ್ಲ. ನಮ್ಮ ಅಕ್ಕನ ವಿಚಾರ ನಾನು ಮಾತಾಡಕ್ ಹೋಗುದಿಲ್ಲ. ಇಲ್ಲಿ ಪಾಪ ಏನೋ ನೀನು ಸೈಟ್ ಕೊಟ್ಟಿದ್ಯಾ, ನಿನ್ ಪಟ್ಟಿ ಇತ್ತಲ್ಲ, ನಿನ್ ಪಟ್ಟಿ ಮೂಡಾದಲ್ಲಿ ಪಟ್ಟಿ, ಬಿಜೆಪಿಯವರು ಅಡ್ವರ್ಟೈಸ್ಮೆಂಟ್ ಕೊಟ್ಟವರಲ್ಲ, ಅದ್ರ ಬಗ್ಗೆ ನೀನು ಯಾಕಪ್ಪ ಉತ್ತರ ಕೊಡ್ತಾ ಇಲ್ಲ? ಯಾಕೆ ಕೊಡ್ತಾ ಇಲ್ಲ? ಇದನ್ನೆಲ್ಲ ನೀವು ಮಾತಾಡಬೇಕು. ಆದ್ರಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇರೋದಿಷ್ಟೇ, ನಾನು ನಿಮ್ಗೆ ಹೇಳ್ತಾ ಇರೋದಿಷ್ಟೇ, ಅನೇಕ ನನ್ನ ಸ್ನೇಹಿತರುಗಳು ಎಲ್ಲ ಕೂಡ ಮಾತಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ನಲವತ್ತೈದು ಪರ್ಸೆಂಟ್ ವೋಟ್ ಬಂತು, ಜೆ ಡಿ ಎಸ್ಗೆ ಐದು ಪರ್ಸೆಂಟ್ ವೋಟ್ ಬಂತು. ನನ್ನ ಅಧ್ಯಕ್ಷತೆಯಲ್ಲಿ ನೂರ ಮೂವತ್ತಾರು ಸೀಟು, ಸಿದ್ದರಾಮಯ್ಯನವರ ಮುಖಂಡತ್ವದಲ್ಲಿ ನೂರ ಮೂವತ್ತಾರು ಸೀಟು, ಬಿಜೆಪಿಗೆ ಅರವತ್ತಾರು, ಜನತಾದಳಕ್ಕೆ ಹತ್ತೊಂಬತ್ತು. ಒಬ್ಬ ಹಿಂದುಳಿದ ವರ್ಗದ ನಾಯಕ ಸಿದ್ದರಾಮಯ್ಯ ಮತ್ತೆ ಈ ದೇಶದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ ಅಂತೇಳಿ ನಿನ್ ಕೈ ಸಹಿಸಕ್ಕಾಗದೆ ಈ ಒಂದು ಷಡ್ಯಂತ್ರವನ್ನ ಮಾಡ್ತಾ ಇದ್ದೀರಲ್ಲ, ನಿನ್ ಹಣೆಯಲ್ಲಿ ಬರಲಿಲ್ಲ, ನಿಮ್ ಕೈಲಿ ಆಗುದಿಲ್ಲ. ಐದು ವರ್ಷ ಅಲ್ಲ ಈ ಸರ್ಕಾರ, ಹತ್ತು ವರ್ಷ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಇರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆದ್ರಿಂದ ನಿಮ್ಗೆ ನಾನು ಹೇಳೋದಿಷ್ಟೇ, ಬೆಂಗಳೂರಿನಿಂದ ಇವತ್ತು ಇಲ್ಲಿ ಪಾದಯಾತ್ರೆ ಏನ್ ನಡೀತಾ ಇದೆ, ಇದು ನಿಮ್ಮ ಪಾಪದ ವಿಮೋಚನೆ ಯಾತ್ರೆ ಇದು. ನೀವು ಮಾಡಿರುವಂತ ಬ್ರಹ್ಮಾಂಡ ಭ್ರಷ್ಟಾಚಾರ ವಿಮೋಚನೆ ಮಾಡಲಿಕ್ಕೆ ಈ ಯಾತ್ರೆನ ನೀವೆಲ್ಲ ಹಮ್ಮಿಕೊಂಡಿದ್ದೀರಿ. ಭಾರತ್ ಜೋಡೋ ಯಾತ್ರೆ ಯಾಕೆ ನಡೀತು? ಬಡವರಿಗೋಸ್ಕರ, ಬೆಲೆ ಏರಿಕೆಗೋಸ್ಕರ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿಕ್ಕೋಸ್ಕರ ಯಾತ್ರೆ ನಡೀತು. ಹಂಗೆ ಇವತ್ತು ನಾವೆಲ್ಲ ಕೂಡ ಇವತ್ತು ಹೋರಾಟವನ್ನು ಮಾಡಿಕೊಂಡು ಹೆಜ್ಜೆಯನ್ನು ನಾವು ಹಾಕೊಂಡು ನಾವು ಬರ್ತಾ ಇದ್ದೇವೆ. ನಾನೇ ದೊಡ್ಡ ಭಾಷಣ ಮಾಡಬೇಕಾದ ಅವಶ್ಯಕತೆ ಎಲ್ಲ ಕಡೆ ನಾನು ಮಾತಾಡ್ಕೊಂಡು ಬಂದಿದ್ದೀನಿ. ನಮ್ಮ ಲೀಡರ್ಗಳು ಏನು ಉತ್ತರ ಕೊಟ್ರಲ್ಲ, ಪ್ರಶ್ನೆ ಹಾಕೋದ್ರಲ್ಲ, ಅದಕ್ಕೇನು ಹೇಳ್ಬೇಕಾದಿಲ್ಲ. ನಿಮ್ಮ ಲೀಡರ್ಗಳು ಈಗ ನಾನು ಒಂದು ಹತ್ತು ನಿಮಿಷ ತೋರಿಸುತ್ತಲ್ಲ ನಿಮ್ಮ ಮಾತುಗಳು, ಯಡಿಯೂರಪ್ಪನವ್ರ ಮಾತು, ಕುಮಾರಸ್ವಾಮಿ ಮಾತು, ಯತ್ನಾಳ್ ಮಾತು, ಯೋಗೇಶ್ ಮಾತು, ಅದಕ್ಕೆ ನೀವು ಉತ್ತರ ಕೊಡಿ, ಎಷ್ಟು ಸಾಕು. ವಿಶ್ವ ಭಾರತೀಯ ಹೌಸಿಂಗ್ ಸೊಸೈಟಿದು ನಾನು ಮಾತಾಡ್ತಾ ಇಲ್ಲ, ಕೆ ಡಿ ಬಿ ಹಗರಣದ ಬಗ್ಗೆನೂ ಮಾತಾಡ್ತಾ ಇಲ್ಲ, ನಿಮ್ ಕುಟುಂಬದ್ದು ಮಾತಾಡ್ತಾ ಇಲ್ಲ. ಹೇಳಿದ್ದೇನೆ, ನಿನ್ ಕುಟುಂಬ ನಿನ್ ಸೋದರದೆಲ್ಲ ಆಸ್ತಿದ ಪಟ್ಟಿ ಬಿಚ್ಚಿಡು ಅಂತ, ಇನ್ನ ಬಿಚ್ಚಿಡ್ಲಿಲ್ಲ. ನಾನು ಎಲ್ಲಿ ಕರೆದ್ರೂ ಸಿದ್ಧ ಇದ್ದೇನೆ ಅಂದ್ರೆ ಒಳ್ಳೆ ವೇದಿಕೆ ನಿರ್ಮಾಣ ಆಗ್ಬೇಕು. ಇಷ್ಟೇಳಿ ಇವತ್ತು ಅನೇಕ ವಿಚಾರಗಳನ್ನ ಚರ್ಚೆ ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಮೈಸೂರಲ್ಲಿದೆ ಫೈನಲ್ಸ್, ಮೈಸೂರಲ್ಲಿದೆ ಫೈನಲ್. ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು, ಕೃಷ್ಣ ಬೈರೇಗೌಡರು, ಲಕ್ಷ್ಮಿ ಅವರು, ಸಂತೋಷ್ ಅವರು, ಮುನಿಯಪ್ಪನವರು, ಚನ್ನರಾಯ ಸ್ವಾಮಿಯವರು ಎಲ್ಲ ಮಾತಾಡಿದ್ದಾರೆ. ಪಾದಯಾತ್ರೆ, ಈ ಪಾದಯಾತ್ರೆಗೆ, ನಿಮ್ಮ ಪಾದಯಾತ್ರೆಗೆ ದಮ್ಮಿಲ್ಲ. ಒಂದಿನ ಮಾಧ್ಯಮದವರೇ ಇದನ್ನು ತಗೊಳ್ಳಿಲ್ಲ, ಏನೇನೋ ನಂದವ್ರು ತಗೋತಾ ಇದ್ದಾರೆ. ನಾವ್ ಯಾಕೆ ಇದನ್ನು ಮಾತಾಡ್ತಾ ಇದ್ದೀನಿ ಅಂದ್ರೆ, ಈ ಮಂಡ್ಯದ ಮಹಾಜನತೆ ವಿದ್ಯಾವಂತಿದ್ದೀರಿ, ಬುದ್ಧಿವಂತಿದ್ದೀರಿ, ರೈತರು ಮಕ್ಕಳಿದ್ದೀರಿ, ನಿಮ್ಮ ಬದುಕಿಗೋಸ್ಕರ ನಾವು ಹೋರಾಟ ಎಸ್ ಎಂ ಕೃಷ್ಣ ಅವ್ರು ಮಾಡಿದ್ರು. ಎಸ್ ಎಂ ಕೃಷ್ಣರ ಮೇಲೆ ಬೇರೆ ಏನೋ ಮಾತಾಡ್ತಾರೆ, ಅವ್ರಿಗೇನು ಮಾತಾಡೋಷ್ಟು ಶಕ್ತಿ ನಿಮ್ಗಿದೆಯಾ? ಮಾದೇಗೌಡರ ಮೇಲೆ ಮಾತಾಡೋ ಶಕ್ತಿ ಇದೆಯಾ? ಯಾರ ಮೇಲೂ ಮಾತಾಡೋ ಶಕ್ತಿ ಇಲ್ಲ. ಆದ್ರಿಂದ ಇವತ್ತು ತಮ್ಗೆ ನಾನು ಕೇಳೋದಿಷ್ಟೇ, ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಮಾತ್ರ ಅನಿವಾರ್ಯ. ನಾನು ಯಾವಾಗ ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಅಂತ. ಹಂಗೆ ಇವತ್ತು ನಾವೆಲ್ಲ ಅಧಿಕಾರಕ್ಕೆ ಬಂದಿರೋದು ಈ ಬಡರ ಜನರ ಬದುಕಿಗೋಸ್ಕರ, ಈ ರೈತರ ಮಕ್ಕಳನ್ನ ಉಳಿಸ್ಲಿಕ್ಕೋಸ್ಕರ, ಈ ಕಾವೇರಿ ತಾಯಿಯ ನಾಡನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ. ಅದನ್ನ ಬಿಟ್ಟು ಈ ಲೋಟಿ ಕೋರನ್ನ, ಈ ಲೋಟಿ ಕೋರ ಏನಿವತ್ತು ಫಾರ್ಟಿ ಪರ್ಸೆಂಟ್ ಕಮಿಷನ್ ಮಾಡಿದ್ವಿ, ಭ್ರಷ್ಟಾಚಾರದ ಕೂಪ ಮಾಡಿದ್ವಿ. ಇದ್ರ ವಿರುದ್ಧವಾಗಿ ಜನ ಇವತ್ತು ನಮಗೆ ನೂರ ಮೂವತ್ತಾರು ಸೀಟನ್ನ ಕೊಟ್ಟಿದ್ದಾರೆ. ಮತ್ತೆ ನೂರ ಐವತ್ತು ಸೀಟನ್ನ ಗೆದ್ದು ಮತ್ತೆ ಈ ರಾಜ್ಯದಲ್ಲಿ ಅಧಿಕಾರವನ್ನು ನಾವು ನಡೆಸ್ತೇವೆ. ನಿಮ್ಮ ಎಲ್ಲ ಕುತಂತ್ರ, ಕೇಂದ್ರ ಸರ್ಕಾರದ ಷಡ್ಯಂತ್ರ ಈ ಜನರ ತೀರ್ಪು ಮುಂದೆ ಇನ್ನೊಂದು ಇಲ್ಲ ಅನ್ನೋ ಮಾತನ್ನ ಹೇಳಿ ಇನ್ನ ಮಾತಾಡೋಣ ಅಂತಿದ್ದೆ. ತಾವೆಲ್ಲ ನೋಡಿದ್ರಿ, ನಿಮ್ಗೂ ಹೊಟ್ಟೆ ಹಸಿತಾ ಇದೆ, ನನಗೂ ಹೊಟ್ಟೆ ಹಸಿತಾ ಇದೆ. ಆ ನೆಕ್ಸ್ಟ್ ಮೈಸೂರಲ್ಲಿ ಮಾತಾಡ್ತೀನಿ. ನಿಮ್ಮ ನಮ್ಮ ಭೇಟಿ ಮೈಸೂರಲ್ಲಿ ಇರಲಿ, ಆಗ್ಬೋದಾ? ಎಲ್ಲರಿಗೂ ನಮಸ್ಕಾರ.